ಚನ್ನರಾಯಪಟ್ಟಣ: ಶ್ರೀ ಗುರುಕಲಾ ಸಂಘದ ಅಧ್ಯಕ್ಷರಾಗಿ ಎಚ್ ಎನ್ ರಾಮಣ್ಣ ಆಯ್ಕೆ. ಚನ್ನರಾಯಪಟ್ಟಣ ತಾಲೂಕಿನ ಹಿರಿಯ ರಂಗಭೂಮಿ ಕಲಾವಿದರ ಸಂಘಟನೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಶ್ರೀ ಗುರು ಕಲಾ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಜರುಗಿತು. ಅಧ್ಯಕ್ಷರಾಗಿ ಎಚ್ ಎನ್ ರಾಮಣ್ಣ, ಗೌರವಾಧ್ಯಕ್ಷರಾಗಿ ಸಿಜಿ ಮಂಜಪ್ಪ, ಬಿಎಸ್ ನಾಗರಾಜು, ಕಾರ್ಯಾಧ್ಯಕ್ಷರಾಗಿ ಎಎಸ್ ಕೃಷ್ಣೇಗೌಡ, ಉಪಾಧ್ಯಕ್ಷರಾಗಿ ದೇವರಾಜೇಗೌಡ, ಪಡುವನಹಳ್ಳಿ ರೇವಣ್ಣ, ಗುರುರಾಜು, ಕಾರ್ಯದರ್ಶಿಯಾಗಿ ಕಾನ್ವೆಂಟ್ ಮಹದೇವ್, ಖಜಾಂಚಿಯಾಗಿ ಎಚ್ ಎನ್ ಲಕ್ಷ್ಮೀನರಸಿಂಹಮೂರ್ತಿ, ಗೌರವ ಸಲಹೆಗಾರರಾಗಿ ಎನ್ ಶ್ರೀನಿವಾಸ್, ಸಹ ಕಾರ್ಯದರ್ಶಿಯಾಗಿ ಬಿಕೆ ಬೆಟ್ಟಸ್ವಾಮಿ, ಸಂಘಟನಾ ಕಾರ್ಯದರ್ಶಿಯಾಗಿ ಜೋಗಿಪುರ ಶೇಖರ್, ಸಂಚಾಲಕರಾಗಿ ಪಂಡಿತ್ ಕೃಷ್ಣಮೂರ್ತಿ, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಎಚ್ ಎನ್ ನಂಜುಂಡೇಗೌಡ, ಮಾಧ್ಯಮ ಕಾರ್ಯದರ್ಶಿಯಾಗಿ ಪತ್ರಕರ್ತ ಐಕೆ ಮಂಜುನಾಥ್, ಕಾರ್ಯಕಾರಿಣಿ ಮಂಡಳಿಯ ನಿರ್ದೇಶಕರಾಗಿ C N Nanjappa, Sachin Rangaswamy, Rangaswamy Shetty, Hanuvegowda, Gowdagere Satish, Dishkumar, J E Ramesh, Kumar Narayana Mallavanaghatta, C K Ravi Kumar Bindenahalli, C P Kodandarama, Yogesh. ಕಟ್ಟಡ ಸಮಿತಿಯ ಅಧ್ಯಕ್ಷರಾಗಿ ಮೀನ್ ರಾಜಣ್ಣ, ಗೌರವಾಧ್ಯಕ್ಷರಾಗಿ ಪುರಿಬಟ್ಟಿ ಮಂಜಣ್ಣ, ಉಪಾಧ್ಯಕ್ಷರಾಗಿ ಕೃಷ್ಣೇಗೌಡ, ದೇವರಾಜ್ ನಾಯ್ಕ್, ಕಾರ್ಯದರ್ಶಿಯಾಗಿ ಸಿಆರ್ ಕುಮಾರ್, ಸಹ ಕಾರ್ಯದರ್ಶಿಯಾಗಿ ಶಂಕರ್, ಸಂಘಟನಾ ಕಾರ್ಯದರ್ಶಿಯಾಗಿ ಎಂಎನ್ ಅಣ್ಣೇಗೌಡ, ಖಜಾಂಚಿಯಾಗಿ ಯೋಗೇಶ್ ಅಧಿಕಾರ ಸ್ವೀಕಾರ ಮಾಡಿದರು.
ಯಾವುದೋ ಒಂದು ವ್ಯವಸ್ಥೆಗೆ ಇದರಲ್ಲಿ ಏನು ಆದಾಯ ಇಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂತ. ಹಂಗೆ ಅಣ್ಣವರು ಎರಡು ಸಲ ನಾಟಕೋತ್ಸವ ಮಾಡಿದ್ರು, ಎರಡು ಸಲನೂ ಮೂರು ಲಕ್ಷ ನಾಲ್ಕು ಲಕ್ಷ ಲಾಸ್ ಮಾಡ್ಕೊಂಡೇ ಮಾಡಿದ್ರು. ಬೇರೆಯವ್ರು ಕೌಂಟ್ ಮಾಡೋದೇ ಬೇರೆ, ಒಂದು ನಾಟಕಕ್ಕೆ ಇಷ್ಟಾದ್ರೆ ಹತ್ತು ನಾಟಕಕ್ಕೆ ಎಷ್ಟಾಯ್ತು ಅಂತ ಲಾಸ್ ಮಾಡ್ಕೊಂಡೇ ಮಾಡಿದ್ರು ಕೂಡ ಅದು ಒಂದು ನಮ್ಮ ಕಲಾವಿದರಿಗೆ ನನ್ನ ಕಡೆಯಿಂದ ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಇದರಿಂದ ಮಾಡಿದ್ರು ಬಿಟ್ಟರೆ ಅವರು ಆದಾಯ ಮಾಡಲಿಕ್ಕೆ ಮಾಡಲಿಲ್ಲ. ಮೊದಲನೇದಾಗಿ ಫಸ್ಟ್ ಟೈಮು ಒಂದು ಏನು ನಮ್ಮ ನಂದೀಪುರ ರಮೇಶ್ ಅವ್ರನ್ನವರ ಸೀನ್ಸಿಂದ ಕೂಡ ನಮ್ಮ ಗುರುಕಲಾ ಸಂಘದ ವತಿಯಿಂದ ನಾಟಕೋತ್ಸವನ, ಹಗಲು ನಾಟಕೋತ್ಸವನ ಸ್ಟಾರ್ಟ್ ಮಾಡಿದ್ರು. ಅದೇ ರೀತಿ ನಮ್ಮ ಏನು ಇವತ್ತು ನೆರೆದಿರ್ತಕ್ಕಂತಹ ನಮ್ಮ ಗುರುಕಲಾ ಸಂಘದ ಸದಸ್ಯರು ನೋಡಿದರೆ ನಾನು ನೋಡ್ದಂಗೆ ಹಲವಾರು ಸಂಘಗಳಲ್ಲಿ ನಾವು ಗುರುತಿಸ್ಕೊಂಡು ಇದು ಮಾಡಿ ಭಾಗವಹಿಸಿದ್ದೀವಿ ಮತ್ತು ಸದಸ್ಯತ್ವ ಹೊಂದಿದ್ದೀವಿ ಬೇರೆ ಬೇರೆ ಸಂಘಟನೆಗಳಲ್ಲಿ. ಆ ಒಂದು ಸಾವಿರ ಜನ ಇರುವಂಥ ಸಂಘಗಳಲ್ಲೂ ಕೂಡ ಇಷ್ಟು ಜನ ನೆರೆಯಲ್ಲ. ಇದು ನಮ್ಮ ಗುರುಕಲಾ ಸಂಘಕ್ಕೆ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದನ್ನ ಎತ್ತಿ ತೋರಿಸ್ತದೆ ಅಂತ ಹೇಳ್ತಾ, ನಮ್ಮ ವೇಣಣ್ಣವ್ರು ಏನು ಹೇಳಿದರು, ನಮ್ಮ ಗುರುಕಲಾ ಸಂಘನ ಯಾವತ್ತೂ ಕೂಡ ರಾಜಕೀಯ ಬಳಕೆಗೆ ಖಂಡಿತ ಮಾಡೋದಿಲ್ಲ. ಹಂಗಾಗಿ ಎಲ್ಲರೂ ಕೂಡ ಎಲ್ಲ ಪಕ್ಷದವರು ಇರ್ತೀವಿ, ಎಲ್ಲ ಇದಿರ್ತೀವಿ, ಅದು ಅವ್ರವರ ವೈಯಕ್ತಿಕ ಬಿಟ್ಟರೆ ಕಲೆ ಕಲಾವಿದ ಅಂತ ಬಂದಾಗ ಗುರುಕಲಾ ಸಂಘದ ವತಿಯಿಂದ ಕಲಾವಿದನಿಗೆ ಬೆಲೆ, ಕಲಾವಿದನಿಗೋಸ್ಕರ ಸಂಘ ಬಿಟ್ಟರೆ ಈ ಕಲಾ ಸಂಘ ಬೇರೆ ಥರದಕ್ಕೆ ಅನ್ಯಥ ಯಾವುದಕ್ಕೂ ಕೂಡ ಇದನ್ನ ಮಾಡಲ್ಲ. ಯಾರೇ ಇಲ್ಲಿ ಒಂದು ತಾಲೀಮನ್ನು ನಡೆಸ್ಕೊಳ್ಳೋಕೆ ಕೂಡ ನಮ್ಮ ಇವ್ರು ಹೇಳ್ತಾ ಇದ್ರು, ನಮ್ಮ ಸತೀಶ್ ಅಣ್ಣವರು ಹೇಳಿದಾಗ ಅವ್ರು ಪ್ರಾಕ್ಟೀಸ್ ಮಾಡೋಕೆ ಅಲ್ಲೇ ಇದ್ರ ಹತ್ರ ಮಾಡೋಣ ಅಂತ ಟಿ ಪಿ ಹತ್ರ ಮಾಡೋಣ ಅಂತ ಇದ್ರು. ಫಸ್ಟ್ ಟೈಮ್ ಕರ್ಕೊಂಬಂದಾಗ ಹಲವಾರು ನಮ್ಮ ಪಿ ಡಿ ಒ ಸಾಹೇಬ್ರುಗಳು ಇಷ್ಟು ದೂರ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಸರಿ ಇದೆ ಏನು ಪ್ರಾಕ್ಟೀಸಿಗೆ ಬಂದ್ರು. ಆ ದಿನಗಳಲ್ಲಿ ಎಷ್ಟು ಪೀಸ್ಫುಲ್ ಆಗಿ ಇಲ್ಲಿ ಬಂದ್ರೆ ಏನೋ ಒಂದು ನೆಮ್ಮದಿ, ಏನೋ ಒಂದು ಶಾಂತಿ ಅಂತ ಹೇಳಿ ಇಲ್ಲಿ ಒಂದು ಸುಮಾರು ತಂಡಗಳು ಒಂದು ಏನು ಪ್ರಾಕ್ಟೀಸ್ ಅನ್ನ ಮಾಡಿದ್ರು. ಎಲ್ಲಾ ನಾಟಕಗಳು ಕೂಡ ಅದ್ದೂರಿಯಾದ ಒಂದು ಯಶಸ್ಸನ್ನ ಕಂಡಿದೆ. ಆ ಯಶಸ್ಸು ಎಲ್ಲ ಯಾವುದೇ ಒಂದು ನಾಟಕ ಇವರಿರ್ಬೋದು, ನಮ್ಮನ್ನು ಆಹ್ವಾನಿಸಿದಾಗ ನಾವೆಲ್ಲರಿಗೂ ಕೂಡ ಸಂಪೂರ್ಣವಾಗಿ ಸಹಕಾರ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಾದೇವಣ್ಣರಂತೂ ಒಂದು ಕಲಾ ಇದನ್ನೇ ಊಟ ಹಾಕಿದ್ರು ಇಲ್ಲಿಂದ. ಆ, ಅದು ಅವರ ಒಂದು ಸ್ಕೂಲನ್ನೇ ಹೆಚ್ಚು ಕಡಿಮೆ ಅರ್ಧ ಮುಕ್ಕಾಲು ಸ್ಕೂಲನ್ನೇ ಒಂದು ಕಲಾವಿದರಿಗೆ ಬಿಟ್ಬಿಟ್ಟಿದ್ದಾರೆ ಈಗಲೂ. ಅಂತ ಒಂದು ವ್ಯಕ್ತಿತ್ವವುಳ್ಳ ಮಾದೇವಣ್ಣರು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಏನು ನಮ್ಮ ಅದ್ರ ಜೊತೆಗೆ ಹನೀಫಣ್ಣವರು ಸೀನ್ಸ್ ನಡ್ಸ್ ನಡ್ಸ್ಕೊಂಡು ಹೋಗಿ ಅಂತ ತಾವೇನು ಹೇಳಿದಿರ, ಆ ಒಂದು ಇದಕ್ಕೆ ಚ್ಯುತಿ ಬರದಂತೆ ನಾವು ಎಲ್ಲರೂ ಎಲ್ಲರೂ ಕೂಡ ಭಾಗಿಯಾಗಿ ಒಂದು ನಡ್ಸ್ಕೊಂಡು ಹೋಗ್ತೀವಿ. ವಿಶೇಷವಾಗಿ ನಮ್ಮ ಪಿ ಡಿ ಒ ಸಾಹೇಬ್ರುಗಳು ಒಂದು ಹನ್ನೆರಡರಿಂದ ಹದಿಮೂರು ಜನ ಪಿ ಡಿ ಒಗಳು ನಮ್ಮ ಗುರುಕಲಾ ಸಂಘದಲ್ಲಿ ಕಲಾವಿದರಾಗಿ ಮತ್ತೆ ಕ- ಸದಸ್ಯರಾಗಿ ಆಗಿದ್ದಾರೆ. ಮತ್ತೆ ನಮ್ಮ ಆ, ಬೆಲೆ ಇರೋದಿಲ್ಲ. ನಮ್ಮನ್ನೆಲ್ಲ ನಂಬಿ ಒಂದು ನಮ್ಮ ಪದವಿ ಅಂತ ಕೊಟ್ಟಿರೋ ಕೊಟ್ಟಂತ ಎಲ್ಲ ಗೌರವಾನ್ವಿತರ ಸದಸ್ಯರನ್ನ ಎಲ್ಲರೂ ಒಗ್ಗೂಡಿ ಒಂದು ಔತಣಕೂಟವನ್ನು ಏರ್ಪಾಡೆ ಅವ್ರ ಜೊತೆ ಒಂದು ಆ, ಸ- ಸ- ಜೊತೆಯಲ್ಲಿರುವಂತ ಒಂದು ಸೌಭಾಗ್ಯ ನಮಗೆ ಸಿಗ್ಲಿ ಅಂತ ಹೇಳಿ ಈ ಒಂದು ಔತಣಕೂಟವನ್ನ ಏರ್ಪಾಡು ಮಾಡಿರೋದಕ್ಕೆ ತಾವೆಲ್ಲರೂ ಆಗಮಿಸಿರೋದಕ್ಕೆ ತಮ್ಮ ತ- ತುಂಬು ಹೃದಯದ ಒಂದು ಸ್ವ ಅಭಿನಂದನೆಯನ್ನ ಸಲ್ಲಿಸ್ತಾ, ಅದೇ ರೀತಿ ಈ ದಿನ ನಮ್ಮ ಗುರುಕಲಾ ಸಂಘದ ಸದಸ್ಯರು ನಮ್ಮ ಅಂಟನಳ್ಳಿ ಗಿರೀಶ್ರವರದ ಜನ್ಮ ದಿನ. ಅವ್ರಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮದ ನಂತರ ಅವರ ಒಂದು ಕೇಕ್ ಕಟ್ ಮಾಡುವುದರ ಮೂಲಕ ಅವ್ರಿಗೆ ಜನ್ಮದಿನದ ಶುಭಾಶಯಗಳನ್ನ ತಿಳಿಸೋಣ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉಮೇಶ್ ಅಣ್ಣವರು, ಯಾಕೆಂದ್ರೆ ನಾವು ಸುತ್ತ ಸೀಟ್ ಹಾಕ್ತಾ ಕೆಳಗಡೆ ಎಲ್ಲ ಗಂಡಿ ಕಾಣ್ತಾ ಇತ್ತು, ಏನ್ ಮಾಡೋಣಪ್ಪ ಅಂತ ಕೇಳಿದಾಗ ಹಂಗೆ ಏನಾದ್ರು ಮಾಡ್ಬೋದು. ಅವತ್ತಿನ ಸಂದರ್ಭ ಸ್ವಲ್ಪ ಕ್ರಿಟಿಕಲ್ ಆಗಿದ್ದಂಥ ಟೈಮಲ್ಲಿ ಅಣ್ಣನ ಹತ್ರ ಹೋಗಿ ನಾವು ಹೋಗಿದ್ದೆ ಇಪ್ಪತ್ತೈದು ಮೂಟೆ ಕೇಳೋಣ ಅಂತವ, ನಮ್ಮ ಗುರುಗಳು ಕರ್ಕೊಂಡು ಹೋದೋ, ಏ- ಅವಾಗ ಸಿಮೆಂಟ್ ಬೇಕು ಅಂದಿದ್ದಕ್ಕೆ ಎಷ್ಟು ಬೇಕು ಹೇಳಿ ಅಂತ ಒಂದ್ ಬೇರೆ ಏನು ಮಾತಾಡ್ಲಿಲ್ಲ, ಎಷ್ಟು ಬೇಕು ಹೇಳಿ ಅಂತ ಅಂದ್ರು. ಎಷ್ಟು ಕೊಡ್ತೀರಾ ಕೊಡಿ ನೂರು ಮೂಟೆ ಕೊಡ್ತೀನಿ ಹೋಗಿದ್ರು. ನಾವು ಹೋಗಿದ್ದೆ ಇಪ್ಪತ್ತೈದು ಮೂಟೆಗೆ ಅಂತ ಆವತ್ತಿನ ಸಂದರ್ಭದಲ್ಲಿ ನೂರು ಮೂಟೆನ ಕೊಟ್ಟು ಒಂದು ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಈ ಒಂದು ಸಭೆಗೆ ನಮ್ಮ ಅಶೋಕಣ್ಣವರು, ನಮ್ಮ ರಮೇಶ್ ಅಣ್ಣವರು ಹಾಗೂ ಎಲ್ಲರೂ ಆಗಮಿಸಿದ್ದಾರೆ. ಅವ್ರಿಗೆಲ್ಲ ಸ್ವಾಗತವನ್ನು ಕೋರ್ತಾ, ಏನು ಈ ಒಂದು ಪದಾಧಿಕಾರಿ ನಮ್ಮ ಇವ್ರು ಹೇಳಿದ್ರು ನ್ಯಾಯಬೆಲೆ ಅಂಗಡಿ ರಾಜಣ್ಣವರು ಮಂತ್ರಿಮಂಡಲ ರಚನೆ ಮಾಡ್ದಂಗೆ ಮಾಡಿದ್ದೀರಾ ಅಂತ ಒಂದು. ಯಾಕೆಂತಂದ್ರೆ ಕೆಲವ್ರಿಗೆ ಇನ್ನೂ ಆ, ಇನ್ನೂ ಕೆಲವ್ರನ್ನ ಮಾಡ್ಕೋಬೇಕಾಗಿತ್ತು. ಈಗ ಎಲ್ಲರೂ ಕೂಡ ಅವರವರ ಆಕಾಂಕ್ಷೆಗೆ ತಕ್ಕಂತೆ ಮಾಡಬೇಕಾಗಿತ್ತು. ಈ ಒಂದು ಮುಂದಿನ ದಿನಗಳಲ್ಲಿ ಎಲ್ರಿಗೂ ಕೂಡ ಒಂದು ಅವಕಾಶ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಎಲ್ಲರೂ ಕೂಡ ಭಾಗವಹಿಸಿದ್ದೀರಾ, ಎಲ್ಲ ನಮ್ಮ ನಿರ್ದೇಶಕರು, ಪದಾಧಿಕಾರಿಗಳು, ಕಟ್ಟಡ ಸಮಿತಿಯ ಪದಾಧಿಕಾರಿಗಳು ಎಲ್ರಿಗೂ ಕೂಡ ವಂದಿಸಿ ತಮ್ಮ ಮುಂದೆ ನಡೆದಿರ್ತಕ್ಕಂತಹ ಆತ್ಮೀಯ ಎಲ್ಲ ನಮ್ಮ ಗುರುಕಲಾ ಸಂಘದ ಸದಸ್ಯ ಬಾಂಧವರು ಎಲ್ರಿಗೂ ನ- ವಂದಿಸಿ, ಏನು ಮುಂದೆನೂ ಕೂಡ ಏನು ನಮ್ಮ ಅವಧಿಯಲ್ಲಿ ಏನು ಒಂದು ಗುರುಕಲಾ ಸಂಘ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ತಾವೆಲ್ಲರೂ ಸಹಕಾರಿಯಾಗಬೇಕು ಅಂತ ಮನವಿಯನ್ನು ಕೂಡ ಮಾಡ್ತಾ ಈ ಸಂದರ್ಭದಲ್ಲಿ ಏನು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.